ಶರಣೋ ಶರಣಾರ್ಥಿ. ಇಂದಿನ ವಚನ: ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳೇನೆಂಬೆ ರಾಮನಾಥ. ಇಲ್ಲಿ ಜಡೀರ ದಾಸಿಮಯ್ಯನವರು ಏನು ಹೇಳ್ತಾರಂದ್ರೆ, ಪರಮಾತ್ಮ ನಮಗೆಲ್ಲ ಏನೇನು ಕೊಟ್ಟಿದ್ದಾನೆ ಅಂದರೆ ಗಾಳಿ, ನೀರು, ಬೆಂಕಿ ಮತ್ತು ಆಕಾಶ, ಭೂಮಿ, ಇವೆಲ್ಲ ನಮಗೆ ಬದುಕಲು ಕೊಟ್ಟಿದ್ದಾನೆ. ಪರಮಾತ್ಮ ನಮಗೆ ಏನನ್ನು ಕೊಟ್ಟಿದ್ದಾನೆ, ನಾವು ಅವನನ್ನು ಮರೆತಿದ್ದೇವೆ. ನಾವು ಮತ್ತೊಬ್ಬರ ವಿಷಯದಲ್ಲಿ ಇದ್ದೇವೆ, ಅನ್ಯರ ಮಾತನಾಡುವುದು ಹಾಗಲ್ಲ. ನಾವು ಗಾಳಿ, ನೀರು, ಬೆಂಕಿ ಪರಮಾತ್ಮ ಕೊಟ್ಟಿದ್ದಾನೆ, ಅವನಿಗೆ ನಾವೇನು ಕೊಡಬೇಕು? ತನು ಮನ ಧನದಿಂದ ಇಷ್ಟಲಿಂಗ ಪೂಜೆ ಧ್ಯಾನವನ್ನು ಮಾಡಬೇಕೆಂದು.
ತನ್ನ ತಾನರಿದವಂಗೆ ಅರಿವೇ ಗುರು. ತನ್ನ ತಾನರಿದವಂಗೆ ಅರಿವೇ ಗುರು. ತನ್ನ ತಾನರಿದವಂಗೆ ಅರಿವೇ ಗುರು. ಅರಿವರಿತು ಮರೆವು ನಷ್ಟವಾದಲ್ಲಿ, ಅರಿವರಿತು ಮರೆವು ನಷ್ಟವಾದಲ್ಲಿ.